ಕ್ರಾಂತಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಸುಪ್ರೀತ್ ಬುದ್ಯ. ಇವತ್ತು ಧಾರವಾಡದಲ್ಲಿ ಮೃತ್ಯುಂಜಯ ಕಾಲೇಜಿಗೆ ನಾವು ಬಂದಿದ್ದೀವಿ. ಧಾರವಾಡದ ಸಿಂಡಿಕೇಟ್ ಮೆಂಬರ್ ಆಗಿರುವಂಥ ಡಾಕ್ಟರ್ NC Patil ಅವರು ನಮ್ಮ ಜೊತೆ ಇದ್ದಾರೆ. 2002 ಆಗಿರುವಂಥ ಎಲ್ಲ ವಿದ್ಯಾರ್ಥಿಗಳು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಎಲ್ಲ ದೃಶ್ಯವನ್ನು ನಾವು ತೋರಿಸ್ಕೊಳ್ಳುತ್ತೀವಿ.
ನಾನು ಕವಿತಾ ಬೆಣಚಮರಡಿ ಅಂಥೇಳಿ 2002ನೇ ಇಸ್ವಿಯ ವಿದ್ಯಾರ್ಥಿನಿ ಆಗಿದ್ದೇನೆ. ನಮ್ಮೆಲ್ಲರ ಪ್ರೀತಿಯ ಮೇಡಮ್ ಆದ ಶ್ರೀಮತಿ ನೀಲಕ್ಕ ಪಾಟೀಲ್ ಮೇಡಮ್ ಅವರು ಇವತ್ತೊಂದು ಪ್ರತಿಷ್ಠಿತ ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ನ ಸದಸ್ಯರಾಗಿರುವುದು ನಮಗೆಲ್ಲರಿಗೂ ತುಂಬ ಹರ್ಷವನ್ನು ತಂದುಕೊಟ್ಟಿದೆ. ಇದರಿಂದ ಅವರು ನಿಜವಾಗ್ಲೂ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಅನುಕೂಲವನ್ನು ಮತ್ತು ಪ್ರೋತ್ಸಾಹವನ್ನು ಖಂಡಿತವಾಗಿಯೂ ಕೊಡ್ತಾರೆ ಅನ್ನೋದು ನಮ್ಮ ವಿಶ್ವಾಸವಾಗಿದೆ. ಯಾಕಂದರೆ ನಾವು 20 ವರ್ಷದ ಕೆಳಗಿನ ವಿದ್ಯಾರ್ಥಿಗಳು, ನಮಗೆ ಯಾವಾಗಲೂ ಅವರು ಮಾತೃಪ್ರೇಮವನ್ನು ಕೊಟ್ಟು ನಮಗೆ ವಿದ್ಯಾಭ್ಯಾಸವನ್ನು ಕಲಿಸಿದಂಥ ಗುರುಗಳಾಗಿದ್ದಾರೆ. ಸೊ ಅದೇ ವಿಶ್ವಾಸ ನಮಗೆ ಈಗಲೂ ಕೂಡ ಇದೆ. ಈಗ ನಾವು ಸನಿಹದಲ್ಲೇ 20 ವರ್ಷದ ನಂತರ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡಿದ್ವಿ. ಆ ಸಮಯಕ್ಕೂ ಕೂಡ ನೀಲಕ್ಕ ಪಾಟೀಲ್ ಮೇಡಮ್ ಅವರು ಪ್ರಾಚಾರ್ಯರಾಗಿದ್ದು, ಅದು ನಮಗೆ ತುಂಬ ಅನುಕೂಲವನ್ನು ಮಾಡಿಕೊಡ್ತು ಆ ಕಾರ್ಯಕ್ರಮವನ್ನು ಮಾಡಲಿಕ್ಕೆ. ಸೊ ಅದರಿಂದ ನಮಗೆ ಇದೊಂದು ದೊಡ್ಡ ವಿಶ್ವಾಸ ಇದೆ. ಈ ಒಂದು ಉನ್ನತ ಸ್ಥಾನವನ್ನು ಅವರು ಪಡೆದು ತಮ್ಮ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ನಿರ್ವಹಿಸ್ತಾರೆ ಅಂತ ಹೇಳಿ.
ಈಗ ನಮ್ದು ಇವರು NC Patil madam ಅವರು ನಮ್ದು ಪ್ರಿನ್ಸಿಪಾಲ್ ಆಗಿದ್ದರು. ನಮಗೆ ನಾವು ಕಲಿಬೇಕಾದ್ರೆ ನಮ್ದು 2002 ಬ್ಯಾಚಲ್ಲಿ ಅವರು ಎಕನಾಮಿಕ್ಸ್ ನಮಗೆ ಪಾಠ ಮಾಡ್ತಾರೆ. ನಮಗೆಲ್ಲ ಒಂದು ದಿನ ಏನು ಯಾವುದೇ ಥರದ ಕೊರತೆ ಬರ್ಲಂಗೆ ಅವರೆಲ್ಲ ಟೀಚಿಂಗ್ ಮಾಡಿ ನಮ್ಮನ್ನು ಒಂದು ನಮ್ಮೆಲ್ಲ ಬ್ಯಾಚ್ನಲ್ಲಿರುವ ಹಲವಾರು ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಇರುವಂಗೆ ಅವರು ಶ್ರಮ ವಹಿಸಿದ್ದಾರೆ. ಅವರು ಇವತ್ತು ಈ ಕಾಲೇಜ್ ಪ್ರಿನ್ಸಿಪಾಲ್ ಆಗಿರೋದು ದೊಡ್ಡ ಹೆಮ್ಮೆ ವಿಷಯ. ಅಷ್ಟಕ್ಕೂ ಮಿಗಿಲಾಗಿ ಒಂದು ಉನ್ನತ ಹುದ್ದೆ ಆದಂಥ ಸಿಂಡಿಕೇಟ್ ಮೆಂಬರ್, ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಆಗಿ ನಾಮನಿರ್ದೇಶನ ಹೊಂದಿರೋದು ಬಹಳ ಸಂತೋಷದ ವಿಷಯ. ಅದಕ್ಕಾಗಿ ನಾವೆಲ್ಲ ನಮ್ಮ 2002ನ ಎಲ್ಲ ವಿದ್ಯಾರ್ಥಿ, ಹಳೆ ವಿದ್ಯಾರ್ಥಿಗಳು ಬಂದು ಅವರಿಗೆ ಸನ್ಮಾನಿಸಿದ್ದೀವಿ. ಅದು ನಮ್ಮ ಖುಷಿಯ ಸಂಗತಿ. ಮೇಡಮ್ ಅವರು ಅಲ್ಲಿ ನಿರ್ದೇಶನಗೊಂಡ ಮೇಲೆ ನಿಷ್ಪಕ್ಷಪಾತವಾದ ಒಂದು ನಿರ್ಧಾರಗಳನ್ನು ತಗೊಂಡ ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಉತ್ತಮವಾಗಿ ಸ್ಪಂದಿಸಿ ಬಡ ವಿದ್ಯಾರ್ಥಿಗಳಿಗೆ ಅವರಿಂದ ಹೆಲ್ಪ್ ಆಕೈತಿ ಅನ್ನುವಂಥ ಖುಷಿ ನನಗೈತಿ. ಆ ದಿಶೆಯೊಳಗೆ ಮೇಡಮ್ ಅವರಿಗೆ ಒಳ್ಳೇದಾಗ್ಲಿ, ದೇವರು ಒಳ್ಳೆ ಭವಿಷ್ಯ ನೀಡಲಿ ಅಂತ.
ನಾನು ಪ್ರತಿಷ್ಠಿತ KLE ಸಂಸ್ಥೆಯ ಶ್ರೀ ಮೃತ್ಯುಂಜಯ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯ ಆದಂತಹ ಡಾಕ್ಟರ್ ನೀಲಕ್ಕ ಪಾಟೀಲ್ ಅವರು ಮಾತನಾಡ್ತಾ ಇರೋದು. ಇವತ್ತಿನ ದಿನ ನಮ್ಮ ಮಹಾವಿದ್ಯಾಲಯದ 2002 ಬ್ಯಾಚ್ ಸ್ಟೂಡೆಂಟ್ಸ್ ಎಲ್ಲರೂ ಬಂದು ಪ್ರತಿಷ್ಠಿತ ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯೆಯಾಗಿ ನಾಮನಿರ್ದೇಶನವನ್ನು ಹೊಂದಿದ್ದಕ್ಕೆ ನನಗೆ ಒಂದು ಸನ್ಮಾನವನ್ನು ಮಾಡಲಿಕ್ಕೆ ಇವತ್ತು ನಮ್ಮ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಬಹಳಷ್ಟು ಹರ್ಷ ಅನ್ನಿಸ್ತಾ ಇದೆ. ಯಾಕಂತಂದರೆ ವಿದ್ಯಾರ್ಥಿಗಳು ಯಾವಾಗಲೂ ಶಿಕ್ಷಕರ ಒಂದು ಪ್ರಗತಿಯನ್ನು ನೋಡಿ ಅವರನ್ನು ಗೌರವಿಸಲಿಕ್ಕೆ ಬಂದಿರೋದು ಬಹಳ ಆನಂದ. ಯಾಕಂದರೆ ಶಿಕ್ಷಕರೂ ಕೂಡ ವಿದ್ಯಾರ್ಥಿಗಳ ಏಳಿಗೆಗಾಗಿ ಸದಾ ಶ್ರಮಿಸ್ತಿರ್ತಾರೆ. ಅವರು ಏಳಿಗೆ ಆದಾಗ ನಾವೆಷ್ಟು ಹರ್ಷವನ್ನು ವ್ಯಕ್ತಪಡಿಸ್ತೇವಲ್ಲ, ಅಷ್ಟೇ ಹರ್ಷವನ್ನು ಇವತ್ತು ನಮ್ಮ ವಿದ್ಯಾರ್ಥಿಗಳು ನಮ್ಮ ಮೇಲೆ ಆ ಹರ್ಷವನ್ನು ಧಾರೆ ಎರಿತಾ ಇದ್ದಾರೆ. ನಿಜವಾಗ್ಲೂ ಎಲ್ಲ ವಿದ್ಯಾರ್ಥಿಗಳ ಈ ಒಂದು ಸತ್ಕಾರ ಸನ್ಮಾನಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಯಾಕಂದರೆ ನೀವು ಅದನ್ನು ಗುರುತಿಸಿದ್ದೀರಿ, ಅದಕ್ಕೆ ಆ ಸೌಭಾಗ್ಯ ನನ್ನದಾಗಿದೆ. ನನಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯೆಯಾಗಿ ನಾಮನಿರ್ದೇಶನ ಆಗಿದ್ದಕ್ಕೆ ಹರ್ಷ ಅನ್ನಿಸ್ತಾ ಇದೆ, ಹೆಮ್ಮೆನೂ ಕೂಡ ಅನ್ನಿಸ್ತಾ ಇದೆ. ಯಾಕಂತಂದರೆ ನಾನು ಸೇವೆ ಸಲ್ಲಿಸ್ತಾ ಇರೋದು KLE ಸಂಸ್ಥೆಯ ಶ್ರೀ ಮೃತ್ಯುಂಜಯ ಮಹಾವಿದ್ಯಾಲಯದಲ್ಲಿ. ನಾನು ಇದೇ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯೂ ಕೂಡ ಹೌದು. ಅದರ ಜೊತೆಗೆ ಪ್ರಾಚಾರ್ಯಯಾಗಿ ಸೇವೆಯನ್ನು ಸಲ್ಲಿಸುವಂಥ ಅವಕಾಶ ನನಗೆ ಒದಗಿ ಬಂದಿದೆ. ಈಗ ನಾನು ಕರ್ನಾಟಕ ವಿಶ್ವವಿದ್ಯಾಲಯದ 1990 ಬ್ಯಾಚ್ ಒಳಗೆ ಎಕನಾಮಿಕ್ಸ್ ಸ್ಟೂಡೆಂಟಾಗಿ ನಾನು ನನ್ನ MAಯನ್ನು ಮುಗಿಸಿದೆ. ಈಗ ಅದೇ ಒಂದು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯೆಯಾಗಿ ನಾಮನಿರ್ದೇಶನವನ್ನು ಹೊಂದಿದ್ದು ನನಗೆ ಅತ್ಯಂತ ಗೌರವ ಅಭಿಮಾನವನ್ನು ತಂದುಕೊಟ್ಟಿದೆ. ಈ ರೀತಿಯಾಗಿ ಒಂದು ಉನ್ನತವಾದಂತಹ ಈ ಅತ್ಯುತ್ತಮ ಶ್ರೇಣಿಯ ಈ ಸಿಂಡಿಕೇಟ್ ಸದಸ್ಯತ್ವವನ್ನು ಹೊಂದಿರೋದ್ರಿಂದ ನಾವು ಕರ್ನಾಟಕ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರುವಂಥ ಹಲವಾರು ಮಹಾವಿದ್ಯಾಲಯಗಳದ್ದು ಕೆಲವು ಸಮಸ್ಯೆಗಳಿರ್ತವೆ. ಆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಒಂದು ನಿಷ್ಪಕ್ಷಪಾತವಾದಂತಹ ನಿರ್ಣಯವನ್ನು ತೆಗೆದುಕೊಂಡು ಆ ಮಹಾವಿದ್ಯಾಲಯಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳವಣಿಗೆ ಹೊಂದಲಿಕ್ಕೆ ಆಗುವ ರೀತಿಯಲ್ಲಿ ನಾವು ಇಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ತೀವಿ. ಅದು ವಿದ್ಯಾರ್ಥಿ ಸಮಸ್ಯೆ ಇರ್ಬೋದು, ಪ್ರಾಧ್ಯಾಪಕರಿರ್ಬೋದು, ಮಹಾವಿದ್ಯಾಲಯದಿರ್ಬೋದು, ಯಾವುದನ್ನೇ ಇದ್ದರೂ ಕೂಡ ನಾವು ಆ ಶಿಕ್ಷಣ ಸಂಸ್ಥೆಯ ಏಳಿಗೆಗಾಗಿ ನಾವು ಇಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ. ಸೊ ಈ ಒಂದು ಅವಕಾಶ ಸಿಕ್ಕಿದ್ದು ಬಹಳಷ್ಟು ಆನಂದವನ್ನು ಉಂಟು ಮಾಡಿದೆ. ಅಂದರೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರಲಿಕ್ಕೆ ಇದೊಂದು ಸದವಕಾಶ ಅಂತ ನನಗನ್ನಿಸ್ತಾ ಇದೆ. ಇದರ ಜೊತೆಗೆ ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸಿ ಮೌಲ್ಯಾಧಾರಿತ ಶಿಕ್ಷಣವನ್ನು ನೀಡೋದ್ರಲ್ಲಿ, ಗುಣಮಟ್ಟದ ಶಿಕ್ಷಣವನ್ನು ನೀಡೋದ್ರಲ್ಲಿ, ಕರ್ನಾಟಕ ವಿಶ್ವವಿದ್ಯಾಲಯದ ಘನತೆ ಗೌರವವನ್ನು ಹೆಚ್ಚಿಸುವುದರಲ್ಲಿ ನಾನು ನಿಷ್ಠೆಯಿಂದ ಶ್ರದ್ಧೆಯಿಂದ ನನ್ನ ಕರ್ತವ್ಯವನ್ನು ನಿರ್ವಹಿಸ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಶಾಂಕ ಲಕ್ಷ್ಮಣ್ ಹಾದಿಮನೆ ಅಂತೇಳಿ ರಾಜ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕಿಯಾಗಿ ಸುಮಾರು 2016ರಿಂದ ಮೇಡಮ್ ಜೊತೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸುಮಾರು 10 ವರ್ಷಗಳ ಕಾಲದಲ್ಲಿ ಮೇಡಮ್ದಿಂದ ಕಲ್ತಿರೋದೇ ತುಂಬ ಜಾಸ್ತಿ ಇದೆ. ಸೊ ಇವರು ನಮ್ಮ ಒಂದು ಕಲೀಗರಾಗಿ ನಾನು ಅವ್ರ ಜೊತೆ ಕಲ್ತಿರೋದಕ್ಕಿಂತ ಅವರು ಈ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳನ್ನು ಮನವೊಲಿಸಿ ಮಾತನಾಡಿರುವುದಾಗಲಿ ಅಥವಾ ಅವರ ಒಂದು ತ್ಯಾಗ ಅಥವಾ ಅವರ ಒಂದು ಶಿಕ್ಷಣದ ಪರಿಣಿತಿ, ಅವರ ಒಂದು ಪರಿಣಿತಿ ಮತ್ತು ಜ್ಞಾನವನ್ನು ಪ್ರಶಂಸಿಸಿ ಈ ಶ್ರೀ KLE Mrityunjaya ಮಹಾವಿದ್ಯಾಲಯದ ಉಪನ್ಯಾಸಕಿಯಾಗಿರ್ತಕ್ಕಂತಹ ಮೇಡಮ್ ಅವರು ಈಗ ಪ್ರಸ್ತುತವಾಗಿ ಪ್ರಾಚಾರ್ಯರಾಗಿ ತಮ್ಮ ಸೇವೆಯನ್ನು ಈ ಮಹಾವಿದ್ಯಾಲಯದಲ್ಲಿ ಸಲ್ಲಿಸುತ್ತಿದ್ದಾರೆ. ಈ ಒಂದು ಅವರ ಒಂದು ಶ್ರಮ ಪ್ರತಿಫಲಕ್ಕೆ ತಕ್ಕಂತೆ ಕರ್ನಾಟಕ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರ್ತಕ್ಕಂಥ ಈ ಮೃತ್ಯುಂಜಯ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂತಹ ಡಾಕ್ಟರ್ ನೀಲಕ್ಕ ಸಿ ಪಾಟೀಲ್ ಮೇಡಮ್ ಅವರನ್ನು ಅವರ ಒಂದು ಪ್ರತಿಷ್ಠೆಗೆ ಮತ್ತು ಅವರ ಒಂದು ಜ್ಞಾನಕ್ಕೆ ಮೆಚ್ಚಿ ಅವರನ್ನು ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ನ ಸದಸ್ಯರಾಗಿ ನಾಮನಿರ್ದೇಶನಗೊಂಡಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ಒಂದು ಉಪನ್ಯಾಸಕ ವೃಂದಕ್ಕೆ ಮಾತ್ರವಷ್ಟೇ ಅಲ್ಲದೆ ಇದು ಕೂಡ ಮತ್ತು ಪ್ರಸ್ತುತ ಕಲಿಯುತ್ತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದೊಂದು ಸಂತಸದ ವಿಷಯವಾಗಿದೆ. ಅದರ ಜೊತೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರ್ತಕ್ಕಂತಹ ಎಷ್ಟೋ ಮಹಾವಿದ್ಯಾಲಯಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸುವುದರ ಜೊತೆಗೆ ಮೇಡಮ್ ಅವರು ತಮ್ಮ ನಿಷ್ಠೆ ಹಾಗೂ ಪರಾಕಾಷ್ಠೆಯಿಂದ ತಮ್ಮ ಕಾರ್ಯವನ್ನು ಸೇವೆಯನ್ನು ಸಲ್ಲಿಸ್ತಾರೆ ಅಂತ ಹೇಳಿ ನಮಗೆ ಹೇಳಲು ತುಂಬ ಹೆಮ್ಮೆಯ ವಿಷಯವಾಗಿರುತ್ತದೆ. ಇದೇ ರೀತಿ ಮೇಡಮ್ ಅವರ ಒಂದು ಸಾಹಸ ಇನ್ನಷ್ಟು ಉನ್ನತಕ್ಕೆ ಏರಿ ನಾವು ಪ್ರತಿಷ್ಠಿತ KLE Mrityunjaya ಮಹಾವಿದ್ಯಾಲಯ ಇನ್ನಷ್ಟು ಕೂಡ ಬೆಳವಣಿಗೆ ಆಗಲಿ ಅಂತ ಹೇಳಿ ಆಶಿಸುತ್ತೇನೆ. ಧನ್ಯವಾದಗಳು.
ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯಾಗಿ, ಈ ಒಂದು ಮಹಾವಿದ್ಯಾಲಯದ ಪ್ರಾಧ್ಯಾಪಕಿಯಾಗಿ ಹಾಗೂ ಈ ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂಥ ನೀಲಕ್ಕ ಪಾಟೀಲ್ ಈ ಒಂದು ಮೃತ್ಯುಂಜಯ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯಾಗಿ, ಇದೇ ಒಂದು ಮಹಾವಿದ್ಯಾಲಯದ ಅರ್ಥಶಾಸ್ತ್ರದ ಪ್ರಾಧ್ಯಾಪಕರಾಗಿ ಮುಂದೆ ಇದೇ ಒಂದು ಮಹಾವಿದ್ಯಾಲಯಕ್ಕೆ ಪ್ರಾಚಾರ್ಯರಾದರು. ಅವರ ಉನ್ನತಿ ಹೇಗಿತ್ತಂದ್ರೆ ಕರ್ನಾಟಕ ವಿಶ್ವವಿದ್ಯಾಲಯ ಅವರನ್ನ ಗುರುತಿಸಿ ನಾಮನಿರ್ದೇಶಿತ ಸಿಂಡಿಕೇಟ್ ಸದಸ್ಯರನ್ನಾಗಿ ಆಯ್ಕೆ ಮಾಡಿ ಅವರ ಶಿಕ್ಷಣ ಕ್ಷೇತ್ರಕ್ಕೆ ಇನ್ನೂ ಹಲವಾರು ಕೊಡುಗೆಗಳನ್ನು ಕೊಡಲಿ ಅಂತೇಳಿ ಈ ಒಂದು ಶಿಕ್ಷಣ ಇಲಾಖೆ ಅವರಿಗೆ ಈ ಒಂದು ಅವಕಾಶವನ್ನು ಕೊಟ್ಟಾರ. ಅದೇ ರೀತಿ ಮುಂದೂ ಕೂಡ ಸರ್ಕಾರ ಆಗಲಿ, ಶಿಕ್ಷಣ ಸಂಸ್ಥೆಗಳಾಗಲಿ, ಈ ಒಂದು ನಮ್ಮ ವಿಶ್ವವಿದ್ಯಾಲಯ ಅವ್ರಿಗೆ ಇನ್ನೂ ಉನ್ನತ ಹುದ್ದೆಯನ್ನು ಕೊಡಲಿ. ಕೊಟ್ಟು ಅವ್ರನ್ನ ಅವರಲ್ಲಿರ್ತಕ್ಕಂಥ ಜ್ಞಾನವನ್ನು, ಅವರಲ್ಲಿರ್ತಕ್ಕಂಥ ಶಿಕ್ಷಣದ ಹಂಬಲವನ್ನು ಎಲ್ಲರಿಗೂ ಹಂಚಕ್ಕೆ ಅವಕಾಶ ಮಾಡಿಕೊಡ್ಲಿ. ಇಂಥ ಅವಕಾಶ ಮಾಡಿಕೊಟ್ಟಂಥ ನಮ್ಮ ವಿಶ್ವವಿದ್ಯಾಲಯಕ್ಕೆ ನಾನು ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ಈ ಒಂದು ಮಹಾವಿದ್ಯಾಲಯವನ್ನು ಉನ್ನತ ಮಟ್ಟಕ್ಕೆ ಒಯ್ದಿರುವಂಥ ನಮ್ಮ ಪ್ರಾಚಾರ್ಯರಿಗೆ ಅವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ. ಇದೇ ರೀತಿ ಅವರ ಶಿಕ್ಷಣದೊಳಗೆ ಅವ್ರದ್ದು ಒಂದು ಏನು ಸಾಧನೆ ಮುಂದುವರಿಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದಿಸ್ತೇನೆ.